ನಮಸ್ತೆ ವೀಕ್ಷಕರೇ, ವರಮಹಾಲಕ್ಷ್ಮಿ ಹಬ್ಬದ ಬಗ್ಗೆ ಸಾಕಷ್ಟು ಮಾಹಿತಿಯನ್ನ ಮತ್ತೆ ಹೇಗೆ ಪೂಜೆ ಮಾಡ್ಬೇಕು ಅನ್ನೋ ವಿಧಿವಿಧಾನಗಳನ್ನ ಹೇಳ್ತಾ ಬರ್ತಾ ಇದ್ದೀನಿ. ಹಾಗೆ ಕಟಕ ರಾಶಿ, ಕಟಕ ರಾಶಿಯವರಿಗೆ ಹಬ್ಬದ ಬಗ್ಗೆ, ಹಬ್ಬದಲ್ಲಿ ನಿಮ್ಮ ಒಂದು ಗ್ರಹಗಳು ಹೇಗಿದೆ ಮತ್ತೆ ಈ ಹಬ್ಬಕ್ಕೆ ಮುಖ್ಯವಾಗಿ ನೀವು ನಮ್ಮ ಮೀತಾ ಆಸ್ಟ್ರೋವರ್ಲ್ಡ್ ಕಡೆಯಿಂದ ನಿಮ್ಗೆ ಒಂದು ಶುಭ ಮುಹೂರ್ತ, ಹಾಗೆ ನಮ್ಮ ಒಂದು ಕಿಟ್ಟಲ್ಲಿ ನಮ್ಮ ಒಂದು ಕಿಟ್ಟನ್ನ ತಗೊಂಡು ನಿಮ್ ದೇವ್ರ ಮುಂದೆ ಇಟ್ಟು ಪೂಜೆ ಮಾಡಿ. ಆ ಆ ಕಿಟ್ಟಲ್ಲಿ ನಿಮ್ಗೆ ಒಂದು ಅದ್ಭುತವಾದ ಗುರು, ಶುಕ್ರ ಮತ್ತೆ ಕುಬೇರನ ಒಂದು ಸ್ಟೋನ್ ಇರುತ್ತೆ. ಆ ಒಂದು ಸ್ಟೋನ್ ಅನ್ನ ನಿಮ್ ದೇವ್ರ ಮುಂದೆ ಇಟ್ಟು ನೀವು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅದಕ್ಕಾಗಿನೇ ನಾವು ನಿಮ್ಗೆ ಕಳಿಸ್ಕೊಡ್ತಾ ಇದೀವಿ. ಹಾಗೆ ಆ ಒಂದು ಸ್ಟೋನ್ ಅನ್ನ ನೀವು ದೇವ್ರ ಮುಂದೆ ಇಟ್ಟು, ನಮ್ಮ ಕಿಟ್ಟನ್ನ ದೇವ್ರ ಮುಂದೆ ಇಟ್ಟು ಪೂಜೆ ಮಾಡಿ, ಆ ಕಿಟ್ಟನ್ನ ನಿಮ್ಮ ಒಂದು ಟ್ರೆಸರ್ ಹಬ್ಬ ಆದ ನಂತರ ನಿಮ್ಮ ಒಂದು ಟ್ರೆಸರ್ ಬಾಕ್ಸ್ ಅಲ್ಲಿ ಇರ್ಬೋದು, ಅಥವಾ ನೀವ್ ಎಲ್ಲಿ ಇರ್ತೀರಾ ನಿಮ್ಗೆ ಮುಖ್ಯವಾಗಿ ನಿಮ್ಮ ಆಫೀಸ್ ಟ್ರೆಸರ್ ಬಾಕ್ಸ್ ಇರ್ಬೋದು, ಅಥವಾ ದೇವ್ರ ಮನೇಲೆ ಆಗಿರ್ಬೋದು, ಇಟ್ಟು ನೀವು ಪೂಜೆ ಮಾಡಿದ್ದಾಗಿದ್ದಲ್ಲಿ ತುಂಬಾ ಅದೃಷ್ಟವನ್ನ ನೋಡ್ತೀರಾ. ಹಾಗಾಗಿ ಗುರು ಮತ್ತೆ ಶುಕ್ರ ಮತ್ತೆ ಕುಬೇರ ಸದಾ ನಿಮ್ ಮನೇಲಿ ಇರ್ತಾರೆ, ಸದಾ ನಿಮ್ ಜೊತೆ ಇರ್ತಾರೆ ಅಂತ ಹೇಳ್ತೀನಿ. ಹಾಗಾಗಿ ನಮ್ಮ ನಂಬರ್ಗೆ ಕರೆ ಮಾಡಿ ರಿಜಿಸ್ಟರ್ ಮಾಡಿಸ್ಕೊಂಡು ಆನ್ಲೈನ್ ಮುಖಾಂತರ ತರಿಸ್ಕೊಳ್ಳಿ, ಅಥವಾ ನಮ್ಮ ಆಫೀಸ್ಗೆ, ನಮ್ಮ ಸಂಸ್ಥೆಗೆ ಕರೆ ಮಾಡಿ ನಮ್ಮ ಆಫೀಸ್ಗೆ ಬಂದು ಕೂಡ ನೀವು ತಗೊಂಡೋಗ್ಬೋದು ಅಂತ ಹೇಳ್ತಾ, ಕಟಕ ರಾಶಿ, ಕಟಕ ರಾಶಿಯವ್ರಿಗೆ ಹೇಗಿದೆ ನೋಡಿ. ಕಟಕ ರಾಶಿಯವರಿಗೆ ಮುಖ್ಯವಾಗಿ ಸೂರ್ಯ ಬುಧ ರಾಶಿಯಲ್ಲಿರ್ತಾರೆ. ಸೂರ್ಯ ಬುಧ ರಾಶಿಯಲ್ಲಿರೋದು ತುಂಬಾ ಒಳ್ಳೇದು. ಯಾಕಂದ್ರೆ ನಾವು ಏನೇ ಕೆಲಸ ಮಾಡಿದ್ರು ನಮ್ಗೆ ಇವಾಗ ನಮ್ಮ ಯೋಗ ಹೆಚ್ಚಾಗ್ತಾ ಹೋಗುತ್ತೆ. ನಾವೇನಾದ್ರೂ ಒಂದು ಎಸ್ಟಿಮೇಷನ್ ಹಾಕೊಂಡಿದ್ದೆ ಆದಲ್ಲಿ ಅದೆಲ್ಲ ಕೂಡ ನೆರವೇರ್ತಾ ಹೋಗುತ್ತೆ. ಅದರ ಜೊತೆಗೆ ಎರಡನೇ ಮನೆ ಧನಸ್ಥಾನದಲ್ಲಿ ಕೇತು ಇರೋದು ತುಂಬಾ ಒಳ್ಳೇದು ಅಂತ ಹೇಳ್ತೀನಿ, ಜ್ಞಾನಕಾರಕ ಅಂತ ಹೇಳ್ತೀನಿ. ಹಾಗೆ ಮೂರರಲ್ಲಿ ಕುಜ, ಮೂರರಲ್ಲಿ ಕುಜ ಇರೋದು ನಮ್ಗೆ ನಮ್ಮ ಒಂದು ಏಳಿಗೆಯನ್ನ ಸೂಚಿಸುತ್ತೆ, ನಮ್ಮ ಅಣ್ಣ ತಂಗಿ ಅಕ್ಕ ತಂಗಿಯರ ಬಾಂಧವ್ಯವನ್ನ ಸೂಚಿಸುತ್ತೆ. ಎಂಟರಲ್ಲಿ ರಾಹು, ಎಂಟರಲ್ಲಿ ರಾಹು ಇದೆ ಅಂತ ಹೆದರ್ಕೊಳ್ಬೇಡಿ. ಯಾಕಂದ್ರೆ ನಾವ್ ಯಾವ್ದಾದ್ರು ಒಂದು ಒಳ್ಳೆ ಕೆಲಸ ಮಾಡ್ತಿದೀವಿ ಅಂದ್ರೆ ಅದಕ್ಕೆ ಬೇಕಾಗಿರೋ ಎಲ್ಲ ಒಂದು ಒಂದು ಮುಹೂರ್ತದಿಂದ ಹಿಡಿದು ಎಲ್ಲ ಒಂದು ಶುಭ ಪ್ರಯತ್ನವನ್ನೇ ಮಾಡ್ತಿರ್ತೀವಿ, ಶುಭ ಫಲಗಳನ್ನೇ ನೋಡ್ತಿರ್ತೀವಿ. ಹಾಗಾಗಿ ರಾಹು ಕೂಡ ನಿಮ್ಗೆ ಪ್ರಸನ್ನನಾಗ್ತಾನೆ ಅಂತ ಹೇಳ್ತೀನಿ. ಹಾಗೆ ಒಂಬತ್ತರಲ್ಲಿ ಶನಿ ಇರ್ತಾರೆ. ಶನಿಯ ದೃಷ್ಟಿ ನೇರ ಕುಜನ ಮನೆಗೆ ಬೀಳೋದ್ರಿಂದ, ಯಾಕಂದ್ರೆ ಶನಿ ಮತ್ತೆ ಕುಜ ಸಪ್ತ ಕನ್ಯಾದಲ್ಲಿ ಕುಜ ಇರೋದ್ರಿಂದ, ಶನಿ ಮೀನದಲ್ಲಿ ಇರೋದ್ರಿಂದ ಇವರಿಬ್ಬರ ಇವರಿಬ್ಬರ ಸಮಾಗಮ ಸಂಗಮದಲ್ಲಿ ನೀವು ಈ ಪೂಜೆ ಮಾಡಿದ್ದೆ ಆಗಿದಲ್ಲಿ ತುಂಬಾ ಒಂದು ಒಳ್ಳೆ ಯೋಗ, ಒಂದು ಒಳ್ಳೆ ಪಾಸಿಟಿವ್ ನ ನೋಡ್ತೀರಾ. ಯಾವಾಗ್ಲೂ ನಿಮ್ ಮನೇಲಿ ಲಕ್ಷ್ಮಿ ನೆಲೆಸಿರ್ತಾಳೆ ಅಂತ ಹೇಳ್ತೀನಿ. ಇದಾದ್ಮೇಲೆ ನೀವು ಪ್ರಾಪರ್ಟಿ ತಗೊಳ್ಬೋದು, ಹಾಗೆ ಏನಾದ್ರೂ ಮನೆಗೆ ಹೊಸ ವಸ್ತುವನ್ನು ಕೂಡ ಖರೀದಿ ಮಾಡ್ತೀರಿ ಅಂತ ಹೇಳ್ತೀನಿ. ಹಾಗೆ ಕಟಕ ರಾಶಿಯವರು ನೋಡಿ, ಹತ್ ಹನ್ನೆರಡರಲ್ಲಿ ಶುಕ್ರ ಮತ್ತೆ ಗುರು ಇದ್ದಾರೆ. ಅದಕ್ಕೂ ನೀವೇನ್ ಭಯ ಬೀಳ್ಬೇಡಿ. ಯಾಕಂದ್ರೆ ನಿಮ್ಮ ಒಂದು ಹನ್ನೆರಡನೇ ಮನೇಲಿ ಶುಕ್ರ ಗುರು ಇರೋದು, ಗುರು ಹನ್ನೆರಡನೇ ಮನೇಲಿ ಇರೋದು, ನೀವೇನಾದ್ರೂ ನಿಮ್ಮ ಮಕ್ಕಳ ಒಂದು ಏಳಿಗೆಯನ್ನ ನೋಡ್ತೀರಾ. ನಿಮ್ಮ ಮಕ್ಕಳು ಅಥವಾ ನೀವೇ ಆಗಿದ್ದಲ್ಲಿ ಯಾವ್ದಾದ್ರು ಎಕ್ಸಾಮ್ ಬರ್ದಿದ್ರೆ ಓದುವ ಒಂದು ಇದಕ್ಕೆ ನಿಮ್ಗೆ ತುಂಬಾ ಪಾಸಿಟಿವ್ ನ ಕೊಡುತ್ತೆ. ಹಾಗಾಗಿ ಕಟಕ ರಾಶಿಯವರು ಮುಖ್ಯವಾಗಿ ನೀವು ಏನಪ್ಪಾ ಮಾಡ್ಬೇಕು ಹಬ್ಬಕ್ಕೆ ಅಂತಂದ್ರೆ ನೋಡಿ, ರಾಶಿಯವರು ಅವತ್ತಿನ ದಿನ ತುಂಬಾ ಪಾಸಿಟಿವ್, ತುಂಬಾ ಯೋಗ ಅಂತಂದ್ರೆ ಆ, ಬಿಳಿಯ ಕ್ರೀಮು ಇಲ್ಲಾಂದ್ರೆ ಬಿಳಿ ಬಣ್ಣಕ್ಕೆ ಪಿಂಕ್ ಮಿಕ್ಸು, ಬ್ಲೂ ಮಿಕ್ಸು, ಈ ತರ ಮಿಕ್ಸ್ ಕಲರ್ ಮಾಡಿ ನೀವು ಸೀರೆಯನ್ನ ಉಟ್ಟಿದ್ದೆ ಆದಲ್ಲಿ ತುಂಬಾ ವೈಬ್ರೇಷನ್. ಗ್ರೀನ್ ಕಲರ್, ಈ ಈ ಹಸಿರು ಬಣ್ಣಕ್ಕೆ, ಬಿಳಿ ಬಣ್ಣಕ್ಕೆ, ಕೆಂಪು ಬಣ್ಣಕ್ಕೆ ಬಿಳಿ ಬಣ್ಣವನ್ನ ಮಿಕ್ಸ್ ಮಾಡಿ, ಕ್ರೀಮಿಶ್ ಇರ್ಲಿ, ಈ ಕ್ರೀಮ್ ಬಣ್ಣವನ್ನ ಮಿಕ್ಸ್ ಮಾಡಿ ನೀವು ಸೀರೆ ಉಟ್ಟಿದ್ದಾಗಿದ್ದಲ್ಲಿ, ಯಾಕಂದ್ರೆ ಅಲ್ಲಿ ಚಂದ್ರನ ಒಂದು ಕ್ವಾಲಿಟಿ ನಿಮ್ಮಲ್ಲಿ ಎದ್ದು ತೋರಿಸುತ್ತಾ ಇರುತ್ತೆ. ಹಾಗಾಗಿ ಕಟಕ ರಾಶಿಯವರು ನೀವು ಕಂಪಲ್ಸರಿ ಈ ಒಂದು ಕಲರ್ ನ ಉಟ್ಟು ಸೀರೆ ಸೀರೆಯನ್ನ ಉಟ್ಟು, ಸೀರೆ ಆಗಿರ್ಬೋದು, ಡ್ರೆಸ್ ಆಗಿರ್ಬೋದು, ಈ ಮಿಶ್ರಿತ ಕಲರು ಅದ್ರಲ್ಲಿ ಸ್ವಲ್ಪ ಬಿಳಿ ಇರ್ಲೇಬೇಕು ಅಂತ ಹೇಳ್ತೀನಿ. ಬಿಳಿ ಬಣ್ಣ ಆಗಿರ್ಬೋದು, ಕ್ರೀಮ್ ಕಲರ್ ಆಗಿರ್ಬೋದು, ಇದ್ರೆ ತುಂಬಾ ಒಳ್ಳೇದು ಅಂತ ಹೇಳ್ತೀನಿ. ಉಟ್ಟು ನೀವು ಪೂಜೆ ಮಾಡಿ ನೋಡಿ, ತುಂಬಾ ಯೋಗ ಇರುತ್ತೆ. ನಿಮ್ಮ ಒಂದು ಕಲರ್ ಕೂಡ ನಿಮ್ಗೆ ಪಾಸಿಟಿವ್ ಆಗುತ್ತೆ. ನಾವ್ ಏನಾದ್ರೂ ಒಂದ್ ಒಳ್ಳೆ ಕೆಲಸ ಮಾಡ್ಬೇಕಾದ್ರೆ ನಾವ್ ಹೇಗೆ ಯೋಚನೆ ಮಾಡ್ತೀವಿ ಹೇಳಿ? ನಾವು ಒಳ್ಳೆ ಬಟ್ಟೆ ಹಾಕೊಳ್ಬೇಕು, ಶುಭ್ರ ವಸ್ತು ವಸ್ತ್ರ ಹಾಕೊಳ್ಬೇಕು, ಕ್ಲೀನ್ ಆಗಿರ್ಬೇಕು, ಸ್ನಾನ ಮಾಡ್ಬೇಕು. ಹಾಗೆ ಕಲರ್ ಕೂಡ ನಿಮ್ಗೆ ಇಂಪಾರ್ಟೆಂಟ್ ಆಗಿರುತ್ತೆ. ದಿನ ಹೇಗ್ ನೋಡ್ತೀವೋ, ಮುಹೂರ್ತ ಹೇಗ್ ನೋಡ್ತೀವೋ, ನಮ್ಮನ್ನ ನಾವು ಪಾಸಿಟಿವ್ ಮಾಡ್ಕೊಳ್ಳೋದು ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ. ಹಾಗಾಗಿ ಕಟಕ ರಾಶಿಯವರು ಈ ಒಂದು ಬಣ್ಣವನ್ನ ಉಪಯೋಗಿಸಿ ಆ ಪೂಜೆ ಮಾಡಿ, ಹೆಣ್ಮಕ್ಳು ಅದ್ರಲ್ಲೂ ತುಂಬಾ ಒಳ್ಳೇದಾಗತ್ತೆ. ಹಾಗೆ ಮುಖ್ಯವಾಗಿ ನೈವೇದ್ಯ ಅಂತ ಬಂದಾಗ ಕಟಕ ರಾಶಿಯವರು ಕಟಕ ರಾಶಿಯವರು ಪೂಜೆ ಮಾಡ್ತಿದ್ರೆ ಅಕ್ಕಿ ಅಕ್ಕಿ ಮತ್ತೆ ಬೆಲ್ಲ ಮತ್ತೆ ಹೆಸರು ಬೇಳೆ ಈ ಮೂರನ್ನು ಸೇರಿಸಿ ಒಂದು ಪೊಂಗಲ್ ಆಗಿರ್ಬೋದು, ಅಕ್ಕಿ ಪಾಯಸ ಆಗಿರ್ಬೋದು, ಗುರುನ್ ಕೂಡ ಸೇರ್ಸ್ಕೊಳ್ಳಿ. ಅಲ್ಲಿ ಕಡ್ಲೆಬೇಳೆ ಕಡ್ಲೆಬೇಳೆ ಅಕ್ಕಿ ಮಿಕ್ಸ್ ಮಾಡಿ ಪಾಯಸ ಮಾಡ್ಬೋದು, ಈ ಪೊಂಗಲ್ ಆಗಿರ್ಬೋದು. ಇದನ್ನ ಮಾಡಿಟ್ರೆ ತುಂಬಾ, ಅದ್ರಲ್ಲೂ ಸಕ್ಕರೆಯನ್ನ ಮಿಕ್ಸ್ ಮಾಡಿ ಸಕ್ಕರೆ ಹಾಕಿ ಪೊಂಗಲ್ ಮಾಡಿ ತುಂಬಾ ಒಳ್ಳೇದು. ಯಾಕಂದ್ರೆ ನೀವು ಕಟಕ ರಾಶಿಯವರಾಗಿರ್ತೀರಲ್ಲ, ಹಾಗಾಗಿ ತುಪ್ಪವನ್ನ ಉಪಯೋಗಿಸಿ ಪೊಂಗಲ್ ಮಾಡಿ ನೀವು ದೇವ್ರಿಗಿಟ್ಟು ನೈವೇದ್ಯ ಮಾಡಿ ನೀವು ತಿನ್ನಿ, ನಿಮ್ಮ ಮನೆಯವ್ರಿಗೂ ಕೊಡಿ ಅಂತ ಹೇಳ್ತೀನಿ. ಇದರಿಂದ ತುಂಬಾ ಪಾಸಿಟಿವ್, ತುಂಬಾ ಯೋಗ. ಸದಾಕಾಲ ನಿಮ್ಮ ಮನೇಲಿ ಲಕ್ಷ್ಮಿ ನೆಲೆಸಿರ್ತಾಳೆ. ಯಾವಾಗ ನಮ್ಮ ಒಂದು ಗುರು ಶುಕ್ರ ಮತ್ತೆ ಕುಬೇರನ ಒಂದು ಸ್ಟೋನು ನಿಮ್ಮ ಮನೆಯಲ್ಲಿ ಇಟ್ಟು ಪೂಜೆ ಮಾಡಿದಾಗ, ಲಕ್ಷ್ಮಿಯನ್ನ ಆಹ್ವಾನ ಮಾಡ್ಕೊಂಡಾಗ ಸದಾ ಕಾಲ ನಿಮ್ಮ ಮನೇಲಿ ಲಕ್ಷ್ಮಿ ಇರ್ತಾರೆ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಾಕಷ್ಟು ಮಾಹಿತಿ, ಸಾಕಷ್ಟು ರಾಶಿಗಳ ಬಗ್ಗೆ ಹೇಳ್ತಾ ಹೋಗ್ತೇನೆ. ಧನ್ಯವಾದಗಳು.